ವೀಕ್ಷಕರೇ, challenging star darshan ಅವರ ಹುಟ್ಟುಹಬ್ಬವನ್ನ ನಟ ದರ್ಶನ್ ಫ್ಯಾನ್ಸ್ಗಳು ರಾಜ್ಯಾದ್ಯಂತ ತುಂಬಾನೇ ಅದ್ದೂರಿಯಾಗಿ ಆಚರಿಸಿದ್ದು, ಅನ್ನದಾನ, ರಕ್ತದಾನ ಸೇರಿದಂತೆ ಬಡವರಿಗೆ ಮತ್ತು ಅಂಗವಿಕಲರಿಗೆ ಹಣ ಸಹಾಯವನ್ನ ಮಾಡೋದ್ರ ಮೂಲಕ ತುಂಬಾನೇ ಸಾರ್ಥಕತೆಯಿಂದ ನಟ ದರ್ಶನ್ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಕಳೆದ ವರ್ಷ ಕೂಡ ದರ್ಶನ್ ಫ್ಯಾನ್ಸ್ ಇದೇ ರೀತಿ ಸಮಾಜ ಸೇವೆಯನ್ನ ಮಾಡೋದ್ರ ಮೂಲಕ ತುಂಬಾನೇ ಸಾರ್ಥಕತೆಯಿಂದ ಆಚರಿಸಿದ್ದು, ಆವಾಗ ನಟ ದರ್ಶನ್ ಜೈಲಿನಿಂದ ಹೊರ ಇದ್ದ ಕಾರಣ ದರ್ಶನ್ ಅಭಿಮಾನಿಗಳು ಮಾಡಿದಂತಹ ಎಲ್ಲಾ ಒಳ್ಳೆಯ ಕೆಲಸಗಳನ್ನ ಸಾಮಾಜಿಕ ತಾಣಗಳಿಂದ ಒಂದೊಂದನ್ನು ಕೂಡ ಹೆಕ್ಕಿ ತಮ್ಮೊಂದು ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಹಂಚಿಕೊಂಡಿದ್ದರು. ಈ ವರ್ಷ ಕೂಡ ವೀಕ್ಷಕರೇ, ನಟ d boss darshan ಫ್ಯಾನ್ಸ್ ಅದೇ ರೀತಿ ಸಮಾಜ ಸೇವೆಯನ್ನ ಮಾಡೋದ್ರ ಮೂಲಕ ತುಂಬಾನೇ ಸಾರ್ಥಕತೆಯಿಂದ ಆಚರಿಸಿದ್ದು, ಈ ವರ್ಷ ನಟ ದರ್ಶನ್ ಜೈಲಲ್ಲಿ ಇರುವ ಕಾರಣ ದರ್ಶನ್ ಪತ್ನಿ vijayalakshmi darshan ದರ್ಶನ್ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಅನ್ನ ಹ್ಯಾಂಡಲ್ ಮಾಡ್ತಿರುವ ಕಾರಣ d boss ಅಭಿಮಾನಿಗಳು ಮಾಡ್ತಿರುವಂತಹ ಎಲ್ಲಾ ಒಳ್ಳೆಯ ಕೆಲಸಗಳನ್ನ ಸಾಮಾಜಿಕ ತಾಣಗಳಲ್ಲಿ ನೋಡಿ ಅದೆಲ್ಲವುಗಳನ್ನ ಕೂಡ ನಟ ದರ್ಶನ್ ಅವರ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಹಂಚಿಕೊಳ್ತಿದ್ದಾರೆ. ಸೊ ವೀಕ್ಷಕರೇ, ನಿಜವಾಗ್ಲೂ ನಟ ದರ್ಶನ್ ಫ್ಯಾನ್ಸ್ಗಳ ಬಗ್ಗೆ ತುಂಬಾನೇ ಕೆಟ್ಟ ಅಭಿಪ್ರಾಯಗಳನ್ನ ಹೊಂದಿರೋರು ಇಂತಹ ವಿಡಿಯೋಸ್ ಗಳನ್ನ ನೋಡ್ಲೇಬೇಕು. ಯಾಕಂದ್ರೆ ಯಾವೊಬ್ಬ ನಟನು ಕೂಡ ತನ್ನ ಅಭಿಮಾನಿಗಳು ಬರ್ತ್ಡೇ ಸೆಲೆಬ್ರೇಷನ್ ಮಾಡುವಾಗ ಏನಾದ್ರೂ ಒಳ್ಳೆಯ ಕೆಲಸಗಳನ್ನ ಮಾಡಿದ್ರು ಕೂಡ ಯಾವ ನಟ ಕೂಡ ತಮ್ಮ ಅಫಿಷಿಯಲ್ ಇನ್ಸ್ಟಾಗ್ರಾಮ್ ಪೇಜ್ ನಲ್ಲಿ ಹಂಚಿಕೊಳ್ಳಲ್ಲ. ಆದ್ರೆ d boss darshan ಬೇರೆ ನಟರಿಗಿಂತ ಯಾಕೆ ಡಿಫ್ರೆಂಟ್ ಅನ್ನೋದು ಇಲ್ಲೇ ನಮ್ಗೆ ಅರ್ಥ ಆಗ್ಬೇಕು. ಸೊ ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.